ನಮಸ್ಕಾರ ವೀಕ್ಷಕರೇ, News Prime 24x7 kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಸ್ವಕ್ಷೇತ್ರದಲ್ಲಿ ವೈದ್ಯರು ಪ್ರೊಟೆಸ್ಟ್. ಅಥಣಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು ಸಿಬ್ಬಂದಿಯಿಂದ ಪ್ರತಿಭಟನೆ. ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿ ಮೇಲೆ ಹಲ್ಲೆ ಖಂಡಿಸಿ ಪ್ರತಿಭಟನೆ ಕುಳಿತ ಆಸ್ಪತ್ರೆ ಸಿಬ್ಬಂದಿ ಮುಂಜಾನೆಯಿಂದ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಆಸ್ಪತ್ರೆ ಸಿಬ್ಬಂದಿ ತಡರಾತ್ರಿ ಆಸ್ಪತ್ರೆ ಸಿಬ್ಬಂದಿ ಬಸವರಾಜ ಗೂಳಪ್ಪನವರ್ ಎಂಬುವರ ಮೇಲೆ ಹಲ್ಲೆ, ಸರಿಯಾಗಿ ಚಿಕಿತ್ಸೆ ಕೊಡಲಿಲ್ಲ ಅಂತ ಅಡ್ವಕೇಟ್ ಅವಾಚ್ಯ ಪದಗಳಿಂದ ನಿಂದಿಸಿ ಹಲ್ಲೆ ಆರೋಪ. ವಕೀಲ ದಯಾನಂದ್ ವಾಗ್ಮೋರೆ ಎಂಬುವರಿಂದ ಹಲ್ಲೆ ಆರೋಪ. ಸಿಬ್ಬಂದಿ ಮೇಲೆ ಹಲ್ಲೆಯನ್ನ ಖಂಡಿಸಿ ಆಸ್ಪತ್ರೆ ವೈದ್ಯರು ಸಿಬ್ಬಂದಿಯಿಂದ ಪ್ರತಿಭಟನೆ. ಇನ್ನು ಆರೋಪಿಯನ್ನ ಕೂಡಲೇ ಬಂಧಿಸುವಂತೆ ಪ್ರೊಟೆಸ್ಟ್. ಹಲ್ಲೆ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ಹಲ್ಲೆಯನ್ನ ಖಂಡಿಸಿ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಅಲ್ಲ ಸರ್, ಇವಾಗ ನೀವು ಪೊಲೀಸರ ಜೊತೆ, ಹಿರಿಯ ಅಧಿಕಾರಿ ಜೊತೆ ಮಾತಾಡಿ ಮಾಡ್ಬೋದಾಗಿತ್ತಲ್ಲ, ಸ್ಟ್ರೈಕ್ ಮಾಡೋದು ಅವಶ್ಯಕತೆ ಇತ್ತಂತ.
ಅವ್ರವ್ರ ಮಾಡ್ತಾ ಇದೀವಿ.
ಈಗ ಹಿಂದೂ ಕೂಡ ಈ ತರ ಮಾತಾಡಿ ನಾವು ನೆಗೋಸಿಯೇಷನ್ಸ್ ಮಾಡಿದೀವಿ.
ಇದು ಗೊತ್ತಾಗ್ಲಿ, ಅವ್ರ ಗಮನಕ್ಕೆ ಬರ್ಬೇಕಲ್ಲ. ಆಗಿದಾವ
ಆದ್ರೂ ಅಲ್ಲಿವರೆಗೆ ಏನ್ ಪದೇ
ಸರ್, ಇಲ್ಲ ಅಂತ ಹೇಳ್ತಾರೆ. ಅಲ್ಲ,
ಅವ್ರ
ಪದೇ ಈ ತರ ಆಗ್ತಾ
ಇಲ್ಲಿವರೆಗೂ ಸರ್ ಇಲ್ಲ ಅಂತ
ಮಾತುಕತೆ ಮಾಡಿ ಕಾಂಪ್ರಮೈಸ್
ಇರೋದಕ್ಕೆ
ಹೇಳ್ರಿ, ನೀವು ಪೊಲೀಸ್ ಸ್ಟೇಷನ್ ಕೊಟ್ಟಿಲ್ಲ ಅಂತ ಹೇಳ್ತೀರಿ, ಅಲ್ಲಿ ಹೇಳಿ ಅಂತ ಹೇಳ್ತೀರಿ.
ಆಗಿ ಕಾಂಪ್ರಮೈಸ್ ಅಲ್ಲ, ಕಂಪ್ಲೇಂಟ್ ಆಗಿದೆ, ಅದೇ ಹೇಳಿದ್ನಲ್ರಿ, ಅವ್ರ
ಮತ್ತೆ ಆಗಿದ್ರೆ ಮತ್ತೆ ಆಕ್ಷನ್ ಯಾಕೆ ಆಗ್ಲಿಲ್ಲ ಸರ್?
ನೆಗೋಸಿಯೇಷನ್ ಇಲ್ಲ, ಇನ್ನೊಮ್ಮೆ ಮಾಡೋದಿಲ್ಲ ಅಂತ ಅವ್ರ ಕಡೆಯಿಂದ ಬರ್ಸ್ಕೊಂಡು ನಾವು ಹ್ಯುಮ್ಯಾನಿಟಿ ಗ್ರೌಂಡ್ಸ್ ಮೇಲೆ ನಾವು ಕಾಂಪ್ರಮೈಸ್ ಆಗಿದ್ದೇವೆ.
ಆಮೇಲೆ ಪ್ರೊಸೀಜರ್ ಪ್ರಕಾರ
ಅದು ಬಿಟ್ಟು ಬೇರೆ ಏನೂ ಇಲ್ಲ.
ಆಗಿಲ್ಲ.
ನಾವು ಮನುಷ್ಯರೇ, ನಾವು ಇದು ನಮ್ಮ ಏರಿಯಾದ ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ. ಬಟ್ ಈ ತರ ಘಟನೆಗಳು, ಅದು ಇಂಥದ್ದು ಏನೋ ಒಂದು ಸೀರಿಯಸ್ ಐತಪ್ಪ, ನಾವು ನೋಡಿಲ್ಲ, ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಏನೋ ನೆಗ್ಲಿಜೆನ್ಸ್ ಆಗೈತಿ ಅಂದ್ರೆ ಅದು ಬೇರೆ. ಅದು ಹೇಳಕ ಕೇಳಕ ಒಂದು ರೈಟಿಂಗ್ದಾಗ ಕೊಡ್ಲಕ ಕಂಪ್ಲೇಂಟ್ ಕೊಡ್ಲಕ ಬೇಕಾದಷ್ಟು ಆಪ್ಷನ್ಸ್ ಅದು. ಅದೆಲ್ಲ ಬಿಟ್ಟು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಲಕ ಯಾರಿಗೇ ಅಧಿಕಾರ ಇಲ್ಲ,
ಅಧಿಕಾರಿ.
ಕಾನೂನು ಕೈಯಾಗ ತೊಗೊಳಕ್ ಅಧಿಕಾರ ಯಾರಿಗೂ ಇಲ್ಲ.
ಯಾರಿಗೂ ಇಲ್ಲ. ಈ ತರ ಮಾಡಿದ್ರೆ ನಾವು ಕೊಡುವಂತ ಸರ್ವಿಸ್ ನಾವು ಏನ್ ಮಾಡ್ಬೇಕಪ್ಪ, ಇನ್ನ ಆಪರೇಷನ್ ಮಾಡ್ತಿರ್ತೀವಿ ಅಲ್ಲಿ ಅದ್ರ ಗತಿ ಏನಂತ ಹೇಳಿ ನನಗ ಅನಸಲಾಗತೈತಿ.
ಭಯದ ವಾತಾವರಣದಲ್ಲಿ ಕೆಲಸ ಮಾಡ್ಬೇಕಾಗತ್ತೆ, ಅದನ್ನ ಹೆಂಗ್ ಸಾಧ್ಯ ಇದೆ?
ಏನ್ ಮಾಡ್ಲಕ್ ಹೆಂಗ್ ಸಾಧ್ಯ ಐತಿ? ಅದಕ್ಕೆ ಸಾರ್ವಜನಿಕರು ಇದಕ್ಕೆ ಕೋಆಪರೇಷನ್ ಕೊಡ್ಬೇಕು. ಆ ಥರ ಇದ್ದವ್ರಿಗೆ ಸ್ವಲ್ಪ ಸಾಮಾಜಿಕ ದೃಷ್ಟಿಯಿಂದ ಅವ್ರ ಮೇಲೆ ಸ್ವಲ್ಪ ಪ್ರಭಾವ ಬೀರ್ಬೇಕು. ಆ ಥರ ವರ್ತನೆಗಳು ಸರಿಯಲ್ಲ ಅಂತೇಳಿ
ಕ್ರಮ ತಗೋಬೇಕು ಅವ್ರ ಮೇಲೆ.
ಸರ್, ನೀವು ಎಷ್ಟು ಗಂಟೆ ತನಕ ಮುಂದುವರ್ಸ್ತೀರಿ ಪ್ರತಿಭಟನೆ?
ನಾವು ಕೇಳ್ಕೊಳ್ತೀವಿ.
ಆದಷ್ಟು ಬೇಗ ನಮ್ಮ ಸಿಬ್ಬಂದಿ ಬರ್ತಾ ಇದಾರೆ, ಅವ್ರು ಬಂದ್ರಂದ್ರೆ ನಾವು ಮಾಡ್ತೀವಿ.
ಮೇಡಮ್, ತಹಸೀಲ್ದಾರ್ ಮೇಡಮ್ ಬರ್ತಾರೆ.